ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾ ನವೀನ್ ಅಂತ. ಇದು ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಶಕ್ತಿಪೀಠ. ಅಡ್ರೆಸ್ ಬಂದು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಗಂಟಗಾನಹಳ್ಳಿ ಗ್ರಾಮ ಅಂತೇಳ್ಬಿಟ್ಟು. ಇದು ಏನಂದರೆ kamakhya devi ಅಂತ ಪೂಜೆ ನಡೆಸ್ತಿರೋದು. ಇದು ಬಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಅವರು ಒಂದು ಅಂಗದ ರೂಪವಾಗಿ ಈ ಸ್ಥಳ ನಿರ್ಮಾಣ ಆಗಿದೆ. ಇಲ್ಲಿ ಏನಂದರೆ ಏನು ಲೇಡೀಸ್ ಪ್ರಾಬ್ಲಮ್ಮು, ಪೀರಿಯಡ್ಸ್ ಪ್ರಾಬ್ಲಮ್ಮು, ಹೊಟ್ಟೆ ನೋವು, ಸೊಂಟ ನೋವು ಮತ್ತು ಮಕ್ಕಳು ಸಂತಾನ ಇಲ್ಲದೆ ಇರೋರು ಎಲ್ಲರೂ ಕೂಡ ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರ ಹತ್ರ ಅರಿಶಿಣದ ಒಂದು ಮಡಿಕೆಯಲ್ಲಿ ಅರಿಶಿಣದ ನೀರು ಹಾಕ್ಕೊಂಡು ಬಂದು ಇಲ್ಲಿ ಒಂದು ಮೂರು ಒಂದು ತಂಬಿಗೆ ನೀರು ಹಾಕಿಸ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಮಾಡಿ ಹೋಗೋದ್ರಿಂದ ಅವರೊಂದು ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಆಗಾಗ ಸರ್ಪ ಸಂಚಾರ ಅನ್ನೋದು ನಡೀತಿರುತ್ತೆ. ಅದರಿಂದ ಒಂದು ನಮ್ಮ ಒಂದು ಆರೋಗ್ಯ ಆಗಿರಬಹುದು, ಎಷ್ಟೋ ಒಂದು ಪಾಪ ಅನ್ನೋದು ಕಳೆಯುತ್ತೆ ಅನ್ನೋದು ನಂಬಿಕೆ. ಇನ್ನೊಂದು ಬಂದು ಇದು ಪೂರ್ವದಿಂದ ಒಂದು ಪಶ್ಚಿಮಕ್ಕೆ ನೀರು ಹರಿದು ಹೋಗುತ್ತೆ, ಹಾಗೆ ಕೂಡ ನಮ್ಮ ಒಂದು ಹೆಲ್ತ್ ಇಶ್ಯೂಸ್ ಕೂಡ ಹಾಗೆ ಹರ್ಕೊಂಡು ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನೊಂದು ಏನಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರು ಮತ್ತು ಭದ್ರಕಾಳಿ ಅಮ್ಮನವರು ಅಂತ ಮೆರವಣಿಗೆ ಇರುತ್ತೆ. ಮೆರವಣಿಗೆ ತೆಗೆದಾಗ ಅವರವರು ಒಂದು ಅವರು ಸಂಬಂಧಪಟ್ಟಿದ್ದೊಂದು ಸ್ಥಾನಗಳೆಲ್ಲೆಲ್ಲಿದೆಯೋ ಅವರಾಗೆ ಕರ್ಕೊಂಡು ಹೋಗ್ತಾರೆ. ಅದೇ ರೀತಿ ಮೊನ್ನೆ ಕೂಡ ಅಮಾವಾಸ್ಯೆ ದಿನ ಭದ್ರಕಾಳಿ ಅಮ್ಮನವರು ತುಂಬ ಮಳೆ ಅಂಥ ಸಮಯದಲ್ಲೂ ಕೂಡ ಅಮ್ಮ ಬಂದು ಈ ಒಂದು ಸ್ಥಳದಲ್ಲಿ ತ್ರಿಶೂಲ ತಾಗಿಸಿದಾಗ, ತಾಗಿಸಿದ ತಕ್ಷಣ ಸರ್ಪ ಕೂಡ ಆ ಒಂದು ತ್ರಿಶೂಲಕ್ಕೆ ತಾಗಿ ಸರ್ಪ ಸಂಚಾರ ಕೂಡ ಆ ದಿನ ಕೂಡ ನಡೆದು ಒಂದು ಅಮ್ಮನವ್ರ ಆಶೀರ್ವಾದದಿಂದ ಎಲ್ಲನೂ ಕೂಡ ಇದಾಗಿದೆ. ಬಸಪ್ಪ ಅನ್ನೋದನ್ನ ಕರ ಅಮ್ಮನ ಮೆರವಣಿಗೆ ಎತ್ತಿದಾಗ ಪದೇ ಪದೇ ಇತ್ ಕಡೆ ಬರೋದು, ಇತ್ ಕಡೆ ಬರೋದು, ಇತ್ ಕಡೆ ಬರೋದು ಗೊತ್ತಾಗಿಲ್ಲ. ಮತ್ತೆ ಇನ್ನೊಂದ್ಸರಿ ಏನು ಬಸಪ್ಪ ಅಂತ ಕರ್ಸಿದ್ರು. ಬಸಪ್ಪ ಅಂತ ಕರೆಸಿ ಒಂಬತ್ತು ದೇವ್ರುಗಳನ್ನ ಅಂತ ಕರೆಸಿದ್ದಾಗ ಅವರು ಕೂಡ ಇಲ್ಲಿಗೆ ಬಂದ್ಬಿಟ್ರು. ಫಸ್ಟು ಇಲ್ಲಿ ಬಂದು ನೀರಲ್ಲಿ ಮುಳುಗಿ ಇದು ಮಾಡಿ ಫುಲ್ ಗಲೀಜು ಗಲೀಜಾಗಿತ್ತು, ಗೊತ್ತಾಗ್ಲಿಲ್ಲ. ಬಂದರು ಇದು ಮಾಡಿದ್ರು. ಆಮೇಲೆ ಅವಾಗ ಗೊತ್ತಾಯಿತು ಇದು ಒಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಇರೋದು ಈ ಸ್ಥಳ, kamakhya devi ಅನ್ನೋ ಇದು ಅಂತಂದ್ಬಿಟ್ಟು ಅವರು ತಿಳಿಸ್ಕೊಟ್ರು. ಆಮೇಲೆ ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತಿದಿನ ಅನ್ನೋದು ಪೂಜೆ ನಡೀತಿದೆ. ಇಲ್ಲಿ ನೀರು ಹಾಕ್ಸ್ಕೊಂಡು ಹೋದವ್ರು ಕೂಡ ಒಳ್ಳೇದಾಗ್ತಿದೆ, ಚೆನ್ನಾಗಿ ಒಂದು ಇಂಪ್ರೂವ್ ಅನ್ನೋದು ಕಾಣ್ತಿದೆ.
ಸೊ ಎಲ್ಲರಿಗೂ ಮುಟ್ಟಿನ ಸಮಸ್ಯೆ
ಮುಟ್ಟಿನ ಸಮಸ್ಯೆ ಇದಕ್ಕಂತೂ ತುಂಬ ಚೆನ್ನಾಗಿ ಆಗ್ತಿದೆ ಸರ್. ಇದು ಇದರಲ್ಲಿ ಈ ಸ್ಥಳದಲ್ಲಿ ನೀರು ಹಾಕ್ಸ್ಕೊಳ್ಳೋದ್ರಿಂದ, ನೀರು ಹಾಕ್ಸ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಮಾಡಿ ಹೋಗೋದ್ರಿಂದ ತುಂಬ ಚೆನ್ನಾಗಿ ಸೆಕ್ಯೂರ್ ಆಗ್ತಿದ್ದಾರೆ. ಆ ಥರ ಆಗಿರೋದು ಕೂಡ ಇದೆ.
ಎಕ್ಸ್ಪೆಷಲಿ ಲೇಡೀಸ್ಗೆ.
ಲೇಡೀಸ್ಗೆ ಲೇಡೀಸ್ಗೆ ಚೆನ್ನಾಗಿದಾಗ್ತಿದೆ. ಲೇಡೀಸ್ಗೆ ಸಂಬಂಧಪಟ್ಟ ಹಾಗೆ ಇದೆ ಇದು. ಇದು ಒಂದು ಒಳಗಿನ ಆಕಾರ ಕೂಡ ಹಾಗೆ ಇದೆ ಸರ್. ಅದು ನೀರು ತೆಗ್ದಾಗ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ, ಹಂಗೆ ಇದೆ.
ಹಳ್ಳ ಎಷ್ಟಿರ್ಬೋದಕ್ಕ ಇದು?
ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ನಾನು ಮುಣುಗ್ತೀನಿ, ಹಾಂ, ನಾನು ಫುಲ್ಲು ಒಳಗೆ ಹೋಗ್ತೀನಿ, ಅಷ್ಟಿದೆ ಇನ್ನೂ.
<laughs> ಮುಳುಗ್ಬಿಡ್ತಿತ್ತ. ಮುನ್ನೂರೈವತ್ತು.